ಓಂ ಶ್ರೀ ಗಣೇಶಾಯ ನಮಃ. ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಓಂ ಶ್ರೀ ಮಹಾಲಕ್ಷ್ಮಿ ಪದ್ಮಾವತಿಯೇ ನಮೋ ನಮಃ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಡೈವೋರ್ಸ್ ಆಗಿರುವಂಥ ಯುವತಿ ಅಥವಾ ವಿಧವಾ, ಒಬ್ಬ ವಿಧವೆ ಜೊತೆ ವಿವಾಹ ಯೋಗವನ್ನ ಜಾತಕದಲ್ಲಾಗಿರ್ಬೋದು ಅಥವಾ ಕುಂಡಲಿಯಲ್ಲಿ ಯಾವ ರೀತಿ ನಾವು ನೋಡಬಹುದು, ಮುಂದೆನೆ ತಿಳಿಬಹುದು ಅಂತೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ತಿಳಿಯೋಣ. ಪ್ರಮುಖವಾಗಿ ಇದು ವಿವಾಹಕ್ಕೆ ಸಂಬಂಧಪಟ್ಟಿರೋದ್ರಿಂದ ನಾನು ಇಲ್ಲಿ ಉದಾಹರಣೆಗೆ ಮೇಷಲಗ್ನವನ್ನು ತಗೊಂಡಿದ್ದೆ. ನೀವು ಉದಾಹರಣೆಗೆ ಅಥವಾ ನಿಮ್ಮ ಜಾತಕದಲ್ಲಿ ಈ ಪ್ರಿಡಿಕ್ಷನ್, ಈ ಗ್ರಹಗಳ ಸ್ಥಾನ ಏನಿದೆ, ಯುತಿ ಆಗಿರ್ಬೋದು, ಗ್ರಹಗಳ ಸ್ಥಾನ, ಗ್ರಹಗಳ ಯುತಿ ಎಲ್ಲವೂ ಜಾತಕದಲ್ಲಿ ಯಾವ ಭಾಗದಲ್ಲಿದ್ರೂ ಸಹ ಈ ರೀತಿ ಫಲಿತಾಂಶಗಳನ್ನು ನಾವು ಕಾಣಬಹುದು. ನೀವು ವೃಷಭ ಲಗ್ನ ಆಗಿದ್ರೆ ಅಥವಾ ಮಿಥುನ ಲಗ್ನ, ಕರ್ಕಾಟಕ ಲಗ್ನ, ಸಿಂಹ ಅಥವಾ ಕನ್ಯಾ, ಮೀನ, ಯಾವುದೇ ಲಗ್ನದವರಾಗಿದ್ರೂ ಸಹ ಸೇಮ್ ಫಲಿತಾಂಶವನ್ನು ನೀವು ನೋಡುವಂಥದ್ದು. ಈಗ ನಾನಿಲ್ಲಿ ಮೇಷ ಲಗ್ನವನ್ನು ಉದಾಹರಣೆಗೆ ನಾನು ತಗೊಂಡಿದ್ದೀನಿ. ಇಲ್ಲಿ ವಿವಾಹ ಸ್ಥಾನ ಬಂದು ತುಲಾರಾಶಿ ಆಗುತ್ತೆ. ವಿವಾಹ ಸ್ಥಾನ ನಿಮ್ದು ಯಾವುದೇ ಲಗ್ನ ಆಗಿದ್ರಿ, ಮೊದಲನೇ ಮನೆಯನ್ನ ನಾವು ಲಗ್ನ ಅಂತ ಹೇಳೋದಾದ್ರೆ ಅದಕ್ಕೆ ಅಪೋಸಿಟ್ ಎರಡನೇ ಮನೆಯನ್ನ ನಾವು ವಿವಾಹ ಸ್ಥಾನ, ಕಳತ್ರ ಸ್ಥಾನ ಅಂತ ಹೇಳಿ ಕರಿತೀವಿ. ಇದು ವಿವಾಹಕ್ಕೆ ಸಂಬಂಧಪಟ್ಟಿರೋದ್ರಿಂದ ನಾವು ಮೇಷ ಲಗ್ನದವರಿಗೆ ತುಲಾ ರಾಶಿ ವಿವಾಹ ಸ್ಥಾನ ಆಗತ್ತೆ. ಹಾಗಾಗಿ ನೀವೇನಾದ್ರೂ ಎಕ್ಸಾಂಪಲ್ ಇನ್ನು ಯಾರಿಗಾದ್ರೂ ನಿಮ್ಗೆ ವೃಷಭ ಲಗ್ನದವರಾಗಿದ್ರೆ ನಿಮ್ಗೆ ವಿವಾಹ ಸ್ಥಾನ ಯಾವುದು? 1 2 3 4 5 6 7, ಏಳನೇ ಮನೆ. ಇದು ವೃಶ್ಚಿಕ ರಾಶಿ ನಿಮ್ಗೆ ವಿವಾಹ ಸ್ಥಾನವಾಗುತ್ತೆ. ನೀವು ವಿವಾಹ ಸ್ಥಾನ ನೋಡ್ಬೇಕಂತಂದ್ರೆ ಈ ಒಂದು ಗ್ರಹಗತಿಗಳನ್ನ ನೋಡ್ಬೇಕಂದ್ರೆ ನೀವು ವೃಶ್ಚಿಕ ರಾಶಿಯಲ್ಲಿ ಯಾವ ಗ್ರಹಗಳು ಯುತಿಯನ್ನ ಹೊಂದಿದೆ ಮತ್ತೆ ಸಪ್ತಮಾಧಿಪತಿ ಹೇಗಿದ್ದಾನೆ ಅಂತ ತಿಳ್ಕೊಬೇಕಾಗತ್ತೆ. ಅಥವಾ ನೀವೇನಾದ್ರೂ ಮಿಥುನ ಲಗ್ನದವ್ರಿಗಾಗಿದ್ರೆ ಸೇಮ್ ನಿಮ್ಗೂ ಅಷ್ಟೇ ಏಳನೇ ಮನೆ ಧನುರ್ರಾಶಿ ಆಗುತ್ತೆ. ಧನುರ್ರಾಶಿಯಲ್ಲಿ ನೀವು ಈ ಗ್ರಹಗಳ ಸ್ಥಾನ ಯುತಿಯನ್ನು ನೋಡ್ಬೇಕಾಗುತ್ತೆ. ಆಯ್ತಲ್ವಾ? ಈಗ ವಿವಾಹ ಸ್ಥಾನವನ್ನು ನಾವು ಯಾವಾಗ್ಲೂ ಏಳನೇ ಮನೆಯಿಂದ ತಿಳಿಬೇಕು. ನಂತರ ಈಗ ನಾನು ಉದಾಹರಣೆಗೆ ಮೇಷಲಗ್ನವನ್ನು ತಗೊಂಡಿದ್ದೀನಿ. ಇಲ್ಲಿ ಸಪ್ತಮದಲ್ಲೇನಾದ್ರೂ ಶನಿ ಮತ್ತು ಚಂದ್ರ ಇದ್ರೆ ವಿಷಯೋಗ ಆಗುತ್ತೆ. ಅದು ಯೋಗಗಳು ಬೇರೆ, ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಪ್ತಮ ಸ್ಥಾನದಲ್ಲಿ ನಿಮ್ಗೆ ಯಾವುದೇ ಲಗ್ನ ಆಗಿರಬಹುದು, ಜಾತಕದಲ್ಲಿ ಯಾವುದೇ ಲಗ್ನ ಆಗಿದ್ರು ಸಹ ಸಪ್ತಮದಲ್ಲಿ ನಿಮ್ಗೆ ಏನಾದ್ರು ಶನಿ ಮತ್ತು ಚಂದ್ರ ಇದ್ದಾಗ ಇದು ವಿಚ್ಛೇದನಾದ ಹುಡುಗಿ ಅಥವಾ ಹುಡುಗನ ಜೊತೆ ವಿವಾಹವನ್ನ ಸೂಚಿಸುತ್ತೆ. ಹಾಗೆ ಇದು ವಿಚ್ಛೇದನ ಆದಂತ ಹುಡುಗಿ ಅಥವಾ ಹುಡುಗ ಸಂಬಂಧ ಕಟ್ಟಾದ ಹುಡುಗಿ ಜೊತೆ ವಿವಾಹ ಆಗುವಂಥದ್ದು. ಇದು ನಾನು ತುಂಬಾ ಜಾತಕಗಳನ್ನ ವಿಮರ್ಶೆ ಮಾಡಿದ್ದೀನಿ. ಹಾಗಾಗಿ ಇದು ಒಂದು ಟಾಪಿಕ್ ಇರಲಿ, ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸೋಣ ಅಂತೇಳಿ ತಗೊಂಡು ಬಂದಿರುವಂಥದ್ದು. ಇನ್ನು ನನಗೆ ಯಾರ್ಯಾರು ಜಾತಕಗಳನ್ನು ತೋರಿಸಿದ್ದಾರೆ ಅಂತೆಲ್ಲ ಡೀಟೇಲ್ಸು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ, ಆಸಕ್ತಿ ಇರೋರು ಸಹ ನೋಡಬಹುದು. ನಂತರ ಚಂದ್ರ ಸ್ತ್ರೀಕಾರಕ, ಶನಿ ಬಂದು ವೃದ್ಧ ಗ್ರಹ ಜ್ಯೋತಿಷ್ಯದಲ್ಲಿ. ಈ ಕಾರಣದಿಂದಾಗಿ ತನಗಿಂತ ಅಧಿಕ ವಯಸ್ಸಿನ ಮಹಿಳೆ ಆಗಿರ್ಬೋದು ಅಥವಾ ಪುರುಷನ ಜೊತೆ ವಿವಾಹ ಆಗುವಂಥದ್ದು. ನೋಡಿ, ಸಪ್ತಮದಲ್ಲಿ ಯಾವಾಗಲೂ ಶನಿ ಅಂಡ್ ಚಂದ್ರ ಯುತಿಯನ್ನು ಹೊಂದಿದಾಗ ಈ ರೀತಿ ಆಗುತ್ತೆ. ಇದು ಕೇವಲ ಹೆಂಗಸರಿಗೆ ಅಲ್ಲ, ಈ ಸಪ್ತಮ ಸ್ಥಾನದಲ್ಲಿ ಯಾರದೇ ಜಾತಕ ಆಗಿರ್ಬೋದು, ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿದ್ರೆ ಸಪ್ತಮದಲ್ಲಿ ಈ ರೀತಿ ಇದ್ದಾಗ ಖಂಡಿತ ಈ ರೀತಿಯಾಗಿ ವಿವಾಹ ಆಗಿ ಕಟ್ಟಾದಂಥ ಸಂಬಂಧ ಹೊಂದಿರತಕ್ಕಂಥ ಪುರುಷ ಅಥವಾ ಸ್ತ್ರೀ ಜೊತೆ ಮತ್ತೆ ನೀವು ವಿವಾಹವನ್ನ ಆಗುವಂತ ಯೋಗವನ್ನ ನೀವು ಜಾತಕದಲ್ಲಿ ಕಾಣಬಹುದು. ನಂತರ ಸಪ್ತಮಾಧಿಪತಿ ನೋಡಿ, ಇಲ್ಲಿ ಉದಾಹರಣೆಗೆ ನಾನು ಕರ್ಕಾಟಕ ಲಗ್ನವನ್ನ ತಗೊಳ್ಳೋಣ. ಇಲ್ಲಿ ಸಪ್ತಮಾಧಿಪತಿ ಆಗುತ್ತೆ 1 2 3 4 5 6 7. ಮಕರ ರಾಶಿ ಕರ್ಕಾಟಕ ಲಗ್ನದವರಿಗೆ ಸಪ್ತಮ ಸ್ಥಾನ ಆಗುತ್ತೆ. ಜಾತಕದಲ್ಲಿ ನಿಮ್ಗೇನಾದ್ರೂ ಯಾವುದೇ ಲಗ್ನ ಆಗಿರ್ಬೋದು, ಸಪ್ತಮಾಧಿಪತಿ ಏನಾದ್ರೂ ಅಸ್ತವನ್ನ ಹೊಂದಿದ್ರೆ ಈ ರೀತಿಯಾಗಿ ಡೈವೋರ್ಸ್ ಆದ ಅಂತ ವ್ಯಕ್ತಿ ಅಥವಾ ವಿಧವೆ ಜೊತೆ ವಿವಾಹ ಆಗುವಂತ ಯೋಗ ಮತ್ತೊಮ್ಮೆ ನೀವು ಕಾಣುವಂಥದ್ದು. ಇಲ್ಲ ಅಂದ್ರೆ ಸಪ್ತಮದಲ್ಲಿ ಏನಾದ್ರೂ ನಿಮ್ಗೆ ರಾಹು, ಕೇತು, ಶನಿ ನಿಮ್ಮ ಸಪ್ತಮಾದಿ ಜೊತೆಗೆ ಅಸ್ತವನ್ನ ಹೊಂದಿರ್ಲಿ ಅಥವಾ ಹೊಂದದೇ ಇದ್ರೂ ಸಹ ರಾಹು, ಕೇತು, ಶನಿ ಈ ಪಾಪಗ್ರಹಗಳ ಜೊತೆ ಇದ್ದಾಗ್ಲೂ ಸಹ ನಿಮ್ಗೆ ಈ ರೀತಿ ವಿಚ್ಛೇದನ ಯುವತಿ ಅಥವಾ ವಿಧವಾ ವಿವಾಹ ಯೋಗ ಅಂತಕ್ಕಂಥದ್ದು ಆಗತ್ತೆ. ನಂತರ ಇಲ್ಲಿ ಮೇಷ ಲಗ್ನವನ್ನ ನಾನು ಉದಾಹರಣೆ ತಗೊಂಡಿರೋದ್ರಿಂದ ಸಪ್ತಮ ಸ್ಥಾನಕ್ಕೆ ನಿಮ್ಗೇನಾದ್ರೂ ರಾಹು, ಕೇತು ಅಥವಾ ಶನಿ ದೃಷ್ಟಿ ಇದ್ದಾಗ್ಲೂ ಸಹ ನಿಮ್ಗೆ ಇದೇ ರೀತಿಯಾಗಿ ಯೋಗ ಉಂಟಾಗ್ತಕ್ಕಂಥದ್ದು. ನಂತರ ಸಪ್ತಮದಲ್ಲಿ ಏನಾದ್ರೂ ನಿಮ್ಗೆ ಯಾವುದೇ ಲಗ್ನ ಆಗಿರ್ಬೋದು, ರಾಹು, ಕೇತು, ಶನಿ ಇದ್ರೆ ಹಾಗೆ ಅದ್ರ ಜೊತೆಗೆ ಶುಕ್ರ ಕೂಡ ದುರ್ಬಲ ಆದಾಗ, ಅಂದ್ರೆ ಶುಕ್ರ ಏನಾದ್ರೂ ನಿಮ್ಗೆ ಕನ್ಯಾ ರಾಶಿಯಲ್ಲಿ ಸ್ಥಿತನಾದಾಗ ಅಥವಾ ಶುಕ್ರ ಏನಾದ್ರೂ ನಿಮ್ಮ ಜಾತಕದಲ್ಲಿ ಅಸ್ತನಾಗಿದ್ದಾಗ್ಲೂ ಸಹ ಇದೇ ರೀತಿಯಾಗಿ ಡೈವೋರ್ಸ್ ಆಗಿರುವಂತ ಯುವಕ ಅಥವಾ ಯುವತಿ, ಇಲ್ಲ ಅಂದ್ರೆ ವಿಧವಾ ವಿವಾಹ ಯೋಗ ಅಂತಕ್ಕಂಥದ್ದು ಈ ಎಲ್ಲ ಗ್ರಹಗಳಿಂದ ಆಗುವಂಥದ್ದು. ಹಾಗೆ ನಿಮ್ಗೇನಾದ್ರು ಸಪ್ತಮದಲ್ಲಿ ಯಾವುದೇ ಗ್ರಹ ಇದ್ರು, ಗುರು, ಸೂರ್ಯ ಅಥವಾ ಕುಜ ಯಾವುದೇ ಗ್ರಹ ಇದ್ರು, ಆ ರಾಶಿಗೆ ರಾಹು, ಕೇತು ಅಥವಾ ಶನಿ ಗ್ರಹಗಳ ದೃಷ್ಟಿ ಇದ್ರೂ ಸಹ ಈ ರೀತಿಯಾಗಿ ವಿಚ್ಛೇದನ ಹೊಂದಿರತಕ್ಕಂಥ ವ್ಯಕ್ತಿ ಅಥವಾ ವಿಧವೆಯ ಜೊತೆ ವಿವಾಹ ಆಗುವಂಥ ಯೋಗ ಇರುವಂಥದ್ದು. ಇನ್ನು ಕೊನೆಯದಾಗಿ ನಿಮ್ಮ ಜಾತಕದಲ್ಲಿ ಸಪ್ತಮ ಸ್ಥಾನ, ಇಲ್ಲಿ ಮೇಷಲಗ್ನವನ್ನು ತಗೊಂಡಿರೋದ್ರಿಂದ ಇದು ಸಪ್ತಮ ಸ್ಥಾನ ಆಗುತ್ತೆ. ಸಪ್ತಮ ಸ್ಥಾನಕ್ಕೆ ಈ ರೀತಿಯಾಗಿ ಗ್ರಹಗಳ ಯುತಿ ಇದ್ದು ಹಾಗೆ ಯಾವುದೇ ಶುಭ ಗ್ರಹಗಳ ದೃಷ್ಟಿ ಇಲ್ಲ ಅಂದ್ರೂ ಸಹ 100% ನಿಮಗೆ ಇದೇ ರೀತಿಯಾಗಿ ವಿವಾಹ ಆಗುವಂತ ಯೋಗ ಇರುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಅಂತರ್ಜಾತಿ ವಿವಾಹ ಯಾವ ರೀತಿ ಜಾತಕದಲ್ಲಿ ನೋಡೋದು, ಹಾಗೆ ಯಾವ ಗ್ರಹಗಳು ಇಂಡಿಕೇಟ್ ಮಾಡುತ್ತೆ ಅಂತಕ್ಕಂಥದ್ದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಇನ್ನು ಈ ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಸಂದೇಹ ಅಥವಾ ಪ್ರಶ್ನೆಗಳಿದ್ದಲ್ಲಿ, ಹಾಗೆ ನಿಮ್ಮ ಸಪ್ತಮ ಸ್ಥಾನದಲ್ಲಿ ಯಾವ ಗ್ರಹ ಇದೆ ಅಂತೇಳಿ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.